ನಂಬಿಕೆ, ಮದುವೆ ವಿಷಯದಲ್ಲಿ ನಂಬಿಕೆ ಅನ್ನೋ ಪದ ಅರ್ಥ ಕಳ್ಕೊಂಡಿದೆ ಇವತ್ತು. I agree, no doubt. But ಸಹಜವಾಗಿ ಒಂದಿಷ್ಟು ಇರುತ್ತೆ, ನಂಬಿಕೆನೇ ಜೀವನ. ಆ ನಂಬಿಕೆ ಇಟ್ಕೊಂಡೇ ಮದುವೆ ಆಗೋದು, ನಂಬಿಕೆ ಇಟ್ಕೊಂಡೇ ನಾವು ಇವತ್ತು ಇಲ್ಲಿ ಕೂತಿರೋದು.
ಕರೆಕ್ಟು.
ಹಾಗಾಗಿ ನಂಬಿಕೆ, ಅಪನಂಬಿಕೆ ಅನ್ನೋದು ಜಾಸ್ತಿ ಆಗ್ತಿದೆ. ಅದಕ್ಕೆ ಆ ಥರ ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ. ಸೊ ನಿಮ್ಗೆ ಅನ್ಸುತ್ತೆ ಇವೆಲ್ಲ ಸರಿ ಹೋಗ್ಬೇಕು ಅಂದ್ರೆ ಏನು ಮಾಡಬೇಕು?
ನಾವು ಬದಲಾಗಬೇಕು.
ನಾವು ಬದಲಾಗಬೇಕು.
ಎಲ್ಲೋ ಒಂದು ಕಡೆ ನಾವೊಂದು ಕನಸು ಕಟ್ಟಿರ್ತೀವಲ್ಲ, ಗಾಜಿನ ಅರಮನೆ, ಹೀಗೆ ಹಾಗೆ.
ಹ್ಞೂ ಹ್ಞೂ
ಹೆಣ್ಮಕ್ಳು ಅಂದರೆ ಸಹಜ, ನಮಗೆಲ್ಲರಿಗೂ ಆಸೆ ಇರುತ್ತೆ ಒಂದು ಸಮಯದಲ್ಲಿ.
ಹ್ಞೂ
ಎಲ್ಲ ನೋಡಿ ನೋಡಿ ಅದು ರೊಮ್ಯಾಂಟಿಕ್ ವಿಡಿಯೋಸು, ಹಾಡುಗಳು ಹೇಗೆ ಬರ್ದಿರ್ತಾರೆ ಫಿಲಮ್ಸಲ್ಲಿ ಅಂದರೆ ಅದೆಲ್ಲ ನೋಡ್ಬಿಟ್ಟು ತುಂಬ ಆಸೆ ಇರುತ್ತೆ, ಹೀಗೆ ಹಾಗೆ ಎಲ್ಲರಿಗೂ ಆಸೆ ಇರುತ್ತೆ, ಎಲ್ಲ ಹೆಣ್ಮಕ್ಳಿಗೂ.
<laughs> ಹ್ಞೂ
ನಾನು ಈ ಥರ ಬಟ್ಟೆ ಹಾಕ್ಕೊಳ್ತೀನಿ, ನಂದು ಅದ್ಧೂರಿಯಾಗಿ ಮದುವೆ ಆಗುತ್ತೆ, ನನ್ನ ಗಂಡ ಆ್ಯಕ್ಟರ್ ಥರ ಹ್ಯಾಂಡ್ಸಮ್ ಆಗಿರ್ತಾನೆ ಅಂತ ಎಲ್ಲರಿಗೂ ಆಸೆ ಇರುತ್ತೆ.
<laughs>
ಅದು ಒಳ್ಳೇದು ತುಂಬ. ಅದೊಂಥರ ಇಮ್ಯಾಜಿನರಿ ವರ್ಲ್ಡ್ ಇರುತ್ತಲ್ಲ, ಅದೆಷ್ಟು ಖುಷಿ ಕೊಡುತ್ತೆ.
ಕಲ್ಪನೆ ಒಳ್ಳೆಯದೇ.
ಓಹ್, ತುಂಬ ಒಳ್ಳೇದದು. ಅದೇ ನಿಮ್ಮ ಹತ್ರ ಇರೋದು ಕಲ್ಪನೆ. ನೀವು ಯಾವಾಗಲಾದ್ರು ಕಣ್ಣು ಮುಚ್ಕೊಂಡು ಏನು ಬೇಕಾದರೂ ನೀವು ಇಮ್ಯಾಜಿನ್ ಮಾಡ್ಬೋದು. ಅದು ಬೇರೆ ಪ್ಯಾರಲಲ್ ಯೂನಿವರ್ಸ್ ಥರ. ಆದರೆ ಅದ್ರ ಜೊತೇಲಿ ನಮ್ಮ ರಿಯಾಲಿಟಿ ಅರ್ಥ ಮಾಡ್ಕೋಬೇಕು. ನಮ್ಮ ಜವಾಬ್ದಾರಿಗಳೇನು, ನನ್ನ ಜೀವನ ಏನಕ್ಕೆ, ನನ್ನ ಕೈಯಲ್ಲಿ ಏನಿದೆ, ಕೈಯಲ್ಲಿ ಏನಿಲ್ಲ, ನಾನು ನಾಳೆ ನಿರ್ಧಾರ ತೊಗೊಂಡ್ರೆ ಅದನ್ನು ಎದುರಿಸ್ತೀನ, ನಾನು ಅದನ್ನು ನಿಭಾಯಿಸ್ತೀನ, ಮಾಡ್ಕೊಳ್ಳಿ, ನಿಭಾಯಿಸಿ. ಮಕ್ಕಳಾದರೆ ಜಾಸ್ತಿ ನಿಭಾಯಿಸಿ. So take your own decisions. Maturity ಬರಬೇಕು. ಮೆಚ್ಯೂರಿಟಿ ಇದೆ ಶಿವವರೇ. ಮೆಚ್ಯೂರಿಟಿ ಇರೋರು ಈ ಜಾಗದಲ್ಲಿ, ಈ ಸೀಟಲ್ಲಿ ನಿಮ್ಮ ಮುಂದೆ ಕೂತಿಲ್ಲ. ಬಹಳಷ್ಟು ಹೆಣ್ಮಕ್ಳು, ಗಂಡ್ಮಕ್ಳು, youngsters are there in Karnataka, are there in Bangalore. ಇಲ್ಲಿ ಕೂತ್ಕೊಳ್ಳೋಕೆ ಅವ್ರಿಗೆ ಅವಕಾಶ ಇಲ್ಲ, ಇಂಟ್ರೆಸ್ಟು ಇಲ್ಲ. ಯಾಕೆ ಬರ್ತಾರೆ ಇಲ್ಲಿ? ಅವ್ರಿಗೇನು ಇಲ್ಲಿ ಬಂದು ಇನ್ನೂ ಪ್ರಾಬ್ಲಮ್ಸು, ಇನ್ನೂ ಇಶ್ಯೂಸು. ಸೊ ಇದ್ರ ಬಗ್ಗೆ ಚರ್ಚೆಗಳೇ ನಡೀತಾ ಇಲ್ಲ ಅಷ್ಟೇ.
ಸಮಾಜವನ್ನು ತಿದ್ದೋ ಕಡೆ, ಸಮಾಜವನ್ನು ಬದಲಾಯಿಸೋ ಕಡೆ, ಬಾಂಧವ್ಯನ ವೃದ್ಧಿ ಮಾಡೋ ಕಡೆ ಒಂದಷ್ಟು ಪ್ರಯತ್ನಗಳು ಸಾಗಬೇಕು ಅನ್ನೋದ್ರ ಒಪ್ತಿರ ತಾವು? ಅದೆಲ್ಲ ಪ್ರಯತ್ನ ಆಗಬೇಕು ಅಂತ.
ಹೌದು, ಇದ್ರ ಬಗ್ಗೆ ಡಿಸ್ಕಷನ್ ಆಗಬೇಕು, ಮುಕ್ತವಾಗಿ ಮಾತಾಡಬೇಕು, ಒಬ್ರಿಗೊಬ್ರಿಗೆ ಒಳ್ಳೆ ಗೈಡೆನ್ಸ್ ಕೊಡಬೇಕು. ಇನ್ನೊಂದೇನು ಗೊತ್ತಾ ಕಾಯಿಲೆ ನಮ್ಮ ಸಮಾಜದಲ್ಲಿ ನಾನು ನೋಡ್ದಂಗೆ ಎಲ್ಲರಿಗೂ ಪ್ರಾಬ್ಲಮ್ಮು ಬೇರೆಯವ್ರ ಸಿಚುವೇಶನಿಂದ. ಅವ್ರ ಲೈಫಲ್ಲಿ ಅದಾಯಿತು, ನನ್ನ ಲೈಫಲ್ಲಿ ಇದಾಗಿಲ್ಲ.
ಹ್ಞೂ
ಅವ್ರ ಲೈಫಲ್ಲಿದೆ, ನನ್ನ ಲೈಫಲ್ಲಿ ಇಲ್ಲ. ಅವ್ರು ಜಾಸ್ತಿ, ನಂದು ಕಮ್ಮಿ. ಇದೊಂಥರ, ಇದು ಆ್ಯಕ್ಚುಲಿ ಇದು ಕಾಯಿಲೆ. ಇದು ಕಂಪ್ಯಾರಿಸನ್ ಅನ್ನೋದು ಒಂದು ಕಾಯಿಲೆ.
ಹ್ಞೂ
ಇವಾಗ ಡೌಟ್ ಅನ್ನೋದು, ಶಂಕ, ಸಂಶಯ ಅಂತ ಅದು ಒಂದು ಕಾಯಿಲೆನೇ. ಇದು
ಸೊ ಈ ಕಂಪ್ಯಾರಿಸನ್ ಜೀವನದಲ್ಲಿ ಕಾಂಟ್ರವರ್ಸಿ ಕಾರಣ ಆಗುತ್ತೆ ಅಂತ ಈ ಕಂಪ್ಯಾರಿಸನ್.
ನೀವು ತುಂಬ ಡಿಸ್ಸ್ಯಾಟಿಸ್ಫೈಡ್ ಆಗಿರ್ತೀರ ಯಾವಾಗಲೂ. ನಿಮ್ಗೆ ಒಳಗಡೆ ಒಂಥರ ಇರಿಟೇಷನ್ ಇರುತ್ತೆ, ಇವ್ರು ಜಾಸ್ತಿ, ನಂದು ಕಮ್ಮಿ. ನಿಮಗೆಲ್ಲ ಸಿಗೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ನೀವೇನು ಮಾಡಿದ್ರು ಇಲ್ಲ, ನೀವೇನು ಬೇಕೋ ಅದು ಕೆಲಸ ಮಾಡಿ
ಬಂದದನ್ನು ಸ್ವೀಕಾರ ಮಾಡಬೇಕು. ಎಸ್,
ಅಲ್ವಾ? ಅದ್ರ ಬಗ್ಗೆ ನೀವು ಕೂತ್ಕೊಂಡು ಅವ್ರ ಹತ್ರ ನನ್ನ ಹತ್ರ ಇಲ್ಲ ಅಂತ ನೀವು ಕೂತ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡಿದ್ರೆ ಅದು ನನ್ಗನ್ಸುತ್ತೆ ಇವಾಗ ತುಂಬ ಜಾಸ್ತಿ ನಡೀತಾ ಇದೆ.
ಇತ್ತೀಚೆಗೆ.
ಅವ್ರ ಹತ್ರ ಎರಡು ನೀವು ಹೇಳಿದ್ರಲ್ಲ 100 ಕೋಟಿ, ನಂಗೆ 1000 ಕೋಟಿ, 1000 ಕೋಟಿ ನನಗೆ ಅಲ್ಲ.
ಹ್ಞೂ
ಅದ್ರ ಬಗ್ಗೆ ನೀವು ಏನು ಯೋಚನೆ ಮಾಡಬೇಕು ಅಂದರೆ, ನಾನು 1000 ಕೋಟಿ ಆಗಲಿ ಇಲ್ಲ 10,000 ಕೋಟಿ ಆಗಲಿ, ನಾನು ತಿನ್ನೋದು ಬರೀ 2 ಚಪಾತಿ ಅಂತಲೂ ಯೋಚನೆ ಮಾಡಬೇಕು. ಆ ಆಲೋಚನೆಯೂ ಇರಬೇಕು ಅಂತ ಒಂದು ಕಡೆ ನನ್ಗನ್ಸುತ್ತೆ. ಆ್ಯಂಬಿಷನ್ ಇರಬೇಕು, ಅದ್ರ ಜೊತೆ ಒಂದು ಕಡೆ ನಮ್ಮ ರಿಕ್ವೈರ್ಮೆಂಟ್ಸ್ ಏನಂತಲೂ ಗೊತ್ತಿರಬೇಕು.
ಹ್ಞೂ ಹಣ ಮುಖ್ಯನಾ ಮುಖ್ಯ ಅಲ್ವಾ?
ಹಣ ತುಂಬ ಮುಖ್ಯ, ಆದರೆ ಹಣಕ್ಕೆ ಒಂದು ಲಿಮಿಟ್ ಇದೆ ಅಂತ ಅಂದರೆ, ಹಣ ನಮಗೊಂದು ವ್ಯವಸ್ಥೆ, ಒಂದು ಟೂಲು.
ಹ್ಞೂ
ಹಣನ ಉಪಯೋಗಿಸಿ ನಾವೇನು ಮಾಡ್ತೀವಿ, ಏನಕ್ಕೆ ಹಣ ಬೇಕು ಅಂತ ಗೊತ್ತಿರಬೇಕು. ಸುಮ್ಮನೆ ಹಣ ಬೇಕು ಹಣ ಬೇಕು ಅಂತ ಅಂದರೆ ಅದು ಮುಖ್ಯ ಅಲ್ಲ.
ನಿಶಾ ಅವರು ಶ್ರೀಮಂತೆ ಯಾವ ವಿಷಯದಲ್ಲಿ?
ಶ್ರದ್ಧೆ, ವಿಶ್ವಾಸ,
ಹ್ಞೂ ಹ್ಞೂ
ಭಕ್ತಿ, ಸಮಾಜದ ಬಗ್ಗೆ ಯೋಚನೆ ಮಾಡೋದ್ರಲ್ಲಿ, ಸೊಲ್ಯೂಷನ್ಸಲ್ಲಿ, ನನಗೆಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ಸ್ ಗೊತ್ತಿರುತ್ತೆ.
ಹ್ಞೂ ಎಸ್. ಅಂತಿಮವಾಗಿ ಒಂದಷ್ಟು ವಿಷಯಗಳನ್ನ ಮಾತಾಡೋ ಘಟ್ಟಕ್ಕೆ ಬಂದ್ವಿ ನಾವಿವಾಗ. ಯಾಕೆಂದರೆ ನೀವಾಗಲೇ ಹೇಳಿದ್ರಿ, ನೀವೇನು ಕೇಳಬೇಕು ಅಂತ ಉದ್ದೇಶ ಇಟ್ಕೊಂಡು ಇದನ್ನು ಕೇಳಿ ಅಂತ. ನಾನು ಆಗಲೇ ಹೇಳಿದಲ್ಲ, ಹೆಚ್ಚು ಕಮ್ಮಿ ಆ ಸೀಟಲ್ಲಿ ಬಹುತೇಕ MLAಗಳು, ex-MLAಗಳು, ಮಂತ್ರಿನೋ, ರಾಜಕೀಯ ನಾಯಕರು, ಯುವ ನಾಯಕರು ಕೂತಿರುವಂಥ ಜಾಗ ಅಂದರೆ ಬಹುತೇಕ ನಾನು ಮಾಡಿರೋ ಇಂಟರ್ವ್ಯೂಸ್ ಎಲ್ಲ ರಾಜಕಾರಣಿಗಳದ್ದೇ ಆಗಿದೆ.
ಕರೆಕ್ಟ್.
ಸೊ ಅದು ರೇರ್ ರಾಜಕಾರಣಿಗಳನ್ನ ಬಿಟ್ಟು ಸಂದರ್ಶನ ಮಾಡಿರೋದು. ಹೀಗಾಗಿ ನಿಮ್ಮನ್ನು ರಾಜಕಾರಣಿ ಅಲ್ಲ ಅಂತ ಅನ್ನಂಗಿಲ್ಲ. ರಾಜಕಾರಣ ಬೇರೆ, ಸಮಾಜ ಸೇವೆ ಬೇರೆ. ನೀವು ನಿಮ್ಮನ್ನು ರಾಜಕಾರಣಿ ಅಂತ ಗುರ್ತಿಸ್ಕೋತಿರೋ, ಸಮಾಜ ಸೇವಕಿ ಲೈಕ್ ಈ ಥರದ್ದು ಈ ಇದ್ರಲ್ಲಿ ಗುರ್ತಿಸ್ಕೊಳ್ಳೋಕೆ ಇಷ್ಟಪಡ್ತಿರೋ ಅಂತ?
ನಾನು ಸದ್ಯಕ್ಕೆ ನಾನು ಯಾವ ಬಾಕ್ಸಲ್ಲೂ ಹಾಕ್ಕೊಳ್ಳಲ್ಲ.
ಯಾವ ಬಾಕ್ಸಲ್ಲಿ?
ಇಷ್ಟೊಂದು ವರ್ಷ ಆದಮೇಲೆ ನನಗೆ ಇವಾಗ ಸ್ವತಂತ್ರ ಸಿಕ್ಕಿದೆ, ನನ್ನನ್ನು ಯಾವ ಬಾಕ್ಸಲ್ಲೂ ಹಾಕ್ಕೊಳ್ಳಲ್ಲ.
ಹಾಂ.
ಬಟ್ ಎಸ್, ಮುಂದೆ ಹೋಗ್ತಾ ನನ್ನ ಶಕ್ತಿ ಮತ್ತು ನನ್ನ ಬಲ ಜಾಸ್ತಿ ಆಗುತ್ತೆ, ನನ್ನ ನಂಬಿಕೆ ಇದೆ.
ಹ್ಞೂ 2014, 11 ವರ್ಷದ ಹಿಂದೆ ನಿಶಾ ಅವರು ಮುಂಬೈಲಿ ಕೂತ್ಕೊಂಡು ಗಣೇಶ ಒಂದು ವಿಷಯವನ್ನು ಬರ್ದಂಗೆ ಬರ್ಸಿದ್ದ ಗಣಪತಿ. 2035ಕ್ಕೆ ನಿಶಾ ಅವರು ಎಲ್ಲಿರ್ತಾರೆ?
<laughs> ಅದನ್ನೇ ಅವರೇ ಬರೆದಿರ್ತಾರೆ, ನಾನೇನು ಬರಿಬೇಕಾಗಿಲ್ಲ.
<laughs> ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಆ ರಾಜಕಾರಣದ ಹಾದಿ ಬಗ್ಗೆ ನನಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಆ ಸಮಯ ನಿರ್ಧಾರ ಮಾಡಬೇಕು ಅಂತ ಹೇಳ್ತಿದ್ದೀರಿ.
<laughs> ಕರೆಕ್ಟು,
ಜಾಣ್ಮೆಯ ಉತ್ತರ ಅನ್ನೋದಕ್ಕಿಂತ ನಿಮ್ಮ ನಿರ್ಧಾರ ಹಂಗಿದೆ.
ಹೌದು.
ಭಗವಂತ ಎಲ್ಲಿಗೆ ಕರ್ಕೊಂಡು ಹೋಗ್ತಾನೆ ಅಲ್ಲಿಗೆ ನಾನು ಹೋಗ್ಲಿಕ್ಕೆ ರೆಡಿ ಇದ್ದೀನಿ, because of ಭಗವಂತ ಒಳ್ಳೆ ದಾರಿನೇ ತೋರಿಸ್ತಾನೆ ಅಂತ. ನಾನು ನನ್ನ ಊರು ಅಂದರೆ ನನ್ನ ತಾಯಿ, ನನ್ನ ತಮ್ಮ ಮತ್ತು ದೇವರು ಅನ್ನೋ ನಂಬಿದ್ದೀರಿ. ಭಾಳ ಖುಷಿ ಆಯ್ತು. ಫ್ರೆಂಡ್ಸ್ ಯಾರಿದ್ದಾರೆ ಅಕ್ಕಪಕ್ಕ?
ನಾನು ನಿಮ್ಗೆ ಹೇಳ್ದಲ್ಲ, ಸಮಯ ಸಮಯಕ್ಕೂ ಜೀವನದಲ್ಲಿ ಯಾರು ಇರ್ತಾರೆ, ಯಾರು ಹೋಗ್ತಾರೆ, ಎಲ್ಲ ಬದಲಾಗ್ತಾ ಇರುತ್ತೆ, ಬದಲಾಗ್ತಾ ಇರುತ್ತೆ.
ಹಾಂ ಹಾಂ ಬದಲಾಗ್ತಿರುತ್ತೆ.
ಬದಲಾವಣೆ ಜೀವನದಲ್ಲಿ ಶಾಶ್ವತವಾದಂಥ ವಿಷಯ, ಅದನ್ನು ನಾವು ಎಕ್ಸೆಪ್ಟ್ ಮಾಡ್ಕೊಂಡು ನಡಿಬೇಕು.
ಹ್ಞೂ
ಸೊ ಫ್ರೆಂಡ್ಸು ಬರ್ತಾರೆ, ಫ್ರೆಂಡ್ಸ್ ಹೋಗ್ತಾರೆ, ಆದರೆ ಆ ಸಮಯದಲ್ಲಿ ಯಾರಿಗೆ ನೀವು ಸಹಾಯ ಮಾಡೋಕ್ಕಾಗುತ್ತಲ್ಲ ನೀವು ಮಾಡಬೇಕು, ಯಾರು ನಿಮ್ಮ ಸಹಾಯ ಮಾಡಬೇಕಲ್ಲ ಅವ್ರು ಮಾಡಬೇಕು.
ಹ್ಞೂ ಹ್ಞೂ
ಯಾರು ನಿಮ್ಮ ಸಹಾಯ ಮಾಡ್ತಾರೋ, ನನಗನ್ಸೋ ಪ್ರಕಾರ ನನ್ನ ಅನುಭವದಲ್ಲಿ ನನಗೆ ಯಾರೂ ಸಹಾಯ ಮಾಡಿಲ್ಲ. ಇವಾಗ ಒಂದು ಸಮಯ ಬಂದಾದಮೇಲೆ ಯಾವಾಗ ನಾನು ಇದನ್ನು ಶೇರ್ ಮಾಡಿದ್ದೀನಿ, ದೇವರು ಯಾವಾಗ ನಿರ್ಧಾರ ಮಾಡಿದ್ಮೇಲೆ ನಾನು ನಿಲ್ತೀನಿ ಅಂತ, ಎಲ್ಲೋ ಒಂದು ಕಡೆ ನನ್ನ ಪರೀಕ್ಷೆಗಳು ಮುಗೀತು, ಆವಾಗ ಎಲ್ಲರೂ ಸಹಾಯಕ್ಕೆ ಬರ್ತಾ ಇದ್ದಾರೆ.
ಹ್ಞೂ ಪರೀಕ್ಷೆಗಳು ಮುಗಿದಿದೆ,
ಪರೀಕ್ಷೆಗಳು ಇನ್ನೂ ಜಾಸ್ತಿ ಬರುತ್ತೆ, ಬಟ್ ಹಾಂ ಬಂದೇ ಬರುತ್ತಲ್ಲ, ಜೀವನ ಅಂತ ಅಂದರೆ ಬರುತ್ತೆ.
ಇನ್ನೂ ಬರ್ತಾ?
ಬಟ್ ನಾನು ಹೇಳ್ತಿರೋದು ಅವನ ಪರೀಕ್ಷೆ, ಇವಳ ಹತ್ರ ಕೆಪಾಸಿಟಿ ಇದೆಯಾ,
ಹ್ಞೂ ಹ್ಞೂ
ನಿಲ್ತಾಳ, ನಂಬಿದಳ, ವಿಶ್ವಾಸ ಇದೆಯಾ?
ಹ್ಞೂ ಹ್ಞೂ
ಒಂದು ಕತೆ ಇದೆ ನಿಮಗೆ, ಬಹುಶಃ ನೀವು ಕೇಳಿದಿರೋ ಇಲ್ಲೋ ಗೊತ್ತಿಲ್ಲ.
ಏ ಪ್ಲೀಸ್ ಹೇಳಿ. ಹಾಂ.
ದ್ರೌಪದಿಯ ಚೀರ್ಹರಣ ಸಮಯ,
ಹ್ಞೂ
ಸಭೆಯಲ್ಲಿ ನಿಂತಿರ್ಬೇಕಾದ್ರೆ ಆ ಸಮಯ ಶುರು ಆಗುತ್ತಲ್ಲ, ಒಂದು ಕೈ ಇಟ್ಕೊಂಡು ಒಂದು ಕೈ ಎತ್ತಿರ್ತಾಳೆ. ಈಗ ಎತ್ತಿರ್ಬೇಕಾದ್ರೆ ಕೃಷ್ಣ ಅಂತ ಕೂಗ್ಕೊಳ್ತಾಳೆ, ಭಗವಂತ ಬರಲ್ಲ. ಮೂರನೇ ಸರಿ ಎರಡು ಕೈನೂ ಎತ್ತಿ ಕೃಷ್ಣ ಅಂತ ಕೂಗ್ಕೊಳ್ತಾಳೆ. ಅವಾಗ ಆ ಭಗವಂತ ಬಂದು ಸೀರೆನ ಹೊದಿಸ್ತಾನೆ. ಯಾಕೆಂದರೆ ಇದು ಅರ್ಧ ವಿಶ್ವಾಸ ಇದೆಯಲ್ಲ, ಅದರಿಂದ ಕೆಲಸ ಆಗಲ್ಲ.
ಹ್ಞೂ
ವಿಶ್ವಾಸ ಸಂಪೂರ್ಣವಾಗಿರಬೇಕು. ನೀವು ಯೋಚನೆ ಮಾಡಿ, ಆ ಸಭೆಯಲ್ಲಿ ನಿಂತು ಅವಳಿಗೆ ಎಷ್ಟು ಕಷ್ಟ ಆಗಿರಬೇಕು ಎರಡು ಕೈ ಎತ್ತಕ್ಕೆ, ಎಷ್ಟು ಭಯ ಆಗಿರಬೇಕು, ಎಂಥ ಒಂದು ಎಷ್ಟು ಶಕ್ತಿ ಬೇಕು ಶಿವರೇ. ಆ ವಿಶ್ವಾಸ ಪಡಬೇಕು ಅಂತ ಅಂದರೆ ಇದು ಮಾಮೂಲಿಯಾದ ವಿಷಯ ಅಲ್ಲ. ಓ, ನನ್ನ ವಿಶ್ವಾಸ ಇದೆ ನಂಗೆ ದೇವ್ರ ಮೇಲೆ, ಎಲ್ಲ ದಿನ ಬೆಳಗ್ಗೆ ನನ್ನ ಜನನ ಮಾತು ಕೇಳ್ತೀನಿ, ಇಲ್ಲ ದೇವ್ರ ಮೇಲೆ ದೇವ್ರ ಮೇಲೆ ದೇವ್ರ ಮೇಲೆ ಭಾರ ಹಾಕಿ. ಬಟ್ ಅದು ಯಾರು ಅದನ್ನು ಅನುಭವಿಸ್ತಾರಲ್ಲ, ಅಲ್ಲಿ ನಿಂತು ಬೇರೆ ಏನೂ ಇಲ್ಲ, ಇದು ಅವನೇ ಮಾಡಬೇಕು ಅಂತ ಅವ್ರ ಮೇಲೆ ಭಾರ ಹಾಕ್ತಿರಲ್ಲ, ಅದು ಬೇರೆದು. ಅವತ್ತು ದ್ರೌಪದಿ ಏನು ಎರಡು ಕೈ ಎತ್ತಾಳಲ್ಲ, ಅವತ್ತು ಅದಕ್ಕಿಂತ ಮುಂಚೆ ಭೀಮ ಒಂದು ಪ್ರಾಮಿಸ್ ಮಾಡ್ತಾನೆ. ಅವನೇನು ಶಪಥ ತೊಗೊಳ್ತಾನೆ ಅಂತ ಅಂದರೆ, ನಾನು ಆ ದುಶ್ಯಾಸನ ಎದೆನ ಒಡೆದ್ಬಿಟ್ಟು ಅದನ್ನ ರಕ್ತದಿಂದ ನೀನು ಸ್ನಾನ ಮಾಡಿಸೋರ್ಗು ನಾನು ಆರಾಮಾಗಿರಲ್ಲ ಅಂತ. ಅದು ಕೊನೇಲಿ ಆಗುತ್ತೆ mahabharat ದಲ್ಲಿ. ಅದೆಂತ ಸಂಕಟವಾದ ಸಂದರ್ಭ ಅಂತ ಅಂದರೆ, ಈ ಥರ ಹೋರಾಟಗಳಲ್ಲಿ ಯಾರಿಗೂ ಗೆಲುವಿಲ್ಲ.
ನನ್ನ ಹೋರಾಟದಲ್ಲಿ ನನ್ನ ಗೆಲುವಿಲ್ಲ, ಇದು ಹೋರಾಟ ಅಷ್ಟೆ. ನೀವು ಹೇಳಿದ್ರಿ ವೇದನೆಗಳನ್ನ ಬಿಟ್ಟು, ವೇದನೆಗಳು ಯಾವತ್ತೂ ಒಳಗಡೆ ಇರುತ್ತೆ, ಆದರೆ ಶಕ್ತಿ ಬೆಳೆಯುತ್ತೆ. ವೇದನೆಗಳು ಕಡಿಮೆ ಆಗೋಕ್ಕೆ ಸಾಧ್ಯ ಇಲ್ಲ. ಅದನ್ನು ಯಾವತ್ತೂ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡಿರ್ತೀರ. ಹಾಗೆ ನಾನು ಹೇಳ್ತಿರೋದು ವಿಶ್ವಾಸ ಅಂದರೆ ಅದು.
ನೀವು ಯಾವ ಹಂತದಲ್ಲಿದ್ದೀರಿ ಈಗ?
ನಾನು ಅವತ್ತೇ ಬಿಟ್ಟಾಯ್ತು, ಎರಡು ಕೈ ಎತ್ತಾಯ್ತು ಅವತ್ತೇನೆ. ಅದಕ್ಕೆ ನಾನು ಹೇಳೋದು ಇಲ್ಲಾಂದರೆ ನನ್ನ ಟೇಬಲ್ಸ್ ವುಡಂಟ್ have turned.
ಸಂಪೂರ್ಣವಾಗಿ ನಂಬಿದಿರಿ. ಭಗವಂತ ಕಾಪಾಡಿದ್ದಾನೆ.
ಆ ಟೆಸ್ಟಿಂಗ್ ಆಗಿಲ್ಲದೆ ಹೋಗಿದ್ರೆ, ನೀವು ಹೇಳಿದ್ರಲ್ಲ ನ್ಯಾಯಾಲಯ ಮೇಲ್ಗಡೆ ಇದೆ ಅಂತ, ಅದು ಮೇಲ್ಗಡೆ ಇಂದನೇ ಬಂದಿದ್ದ ಡಿಸಿಷನ್ನು. ಇವತ್ತು ನನಗೆ ವಾಪಸ್ಸು ಡಿಸ್ಚಾರ್ಜ್ ಆಗಿದೆ ಕೇಸ್ಗಳು, 8 ಕೇಸ್ಗಳಿದೆ ನಂದು, 1 ಡಿಸ್ಚಾರ್ಜ್ ಆಗಿದೆ, ಇನ್ನು 7 ಕೇಸ್ ನಡೆಸ್ತಾ ಇದ್ದೀನಿ. 35 ವರ್ಷ ನನಗೆ. ನನಗೇನು ಕೋರ್ಟು ಕಚೇರಿ ನಾನು ಯಾವತ್ತೂ ಹೋಗಿದ್ದವಳಲ್ಲ, ನಾನೇನು ಲಾ ಸ್ಟೂಡೆಂಟ್ ಅಲ್ಲ. ನನ್ನ ತಮ್ಮ, ನಾನು, ನಮ್ಮ ತಾಯಿ ಇವತ್ತೆಲ್ಲ ಹೋಗಿ ಬಂದು ಮಾಡ್ತಾಯಿದ್ದೀವಿ. I don't know what is high court, what is city civil court, what is injunction, but I am learning. ಒಂದು ಒಳ್ಳೆ ಅವಕಾಶ ಸಿಕ್ತು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು Jeeni Slim.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.